ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರನಾಗ ಮೂರು ಇಂಡೆಕ್ಸ್, nifty ಆಗಲಿ, ಬ್ಯಾಂಕ್ nifty ಆಗಲಿ, sensex ಆಗಲಿ, ಮೂರು ಇಂಡೆಕ್ಸ್ ಒನ್ ಪರ್ಸೆಂಟ್ಗಿಂತ ಹೆಚ್ಚನೇ ಇರಾವ. ಮಾರ್ಕೆಟ್ ಏರಾಕ ಹಲವಾರು ಕಾರಣಗಳಿದಾವ. ಬಟ್ ಮೇನ್ ರೀಸನ್ ಏನಂತಂದ್ರೆ ಯು ಎಸ್ ದೇನ್ ಇನ್ಫ್ಲೇಷನ್ ಡೇಟಾ ಬರೋದಿತ್ತ, ಅದು ಇನ್ಫ್ಲೇಷನ್ ಡೇಟಾ ಅನುಮಾನಕ್ಕಿಂತ ಚಲೋ ಬಂತ. ಅದ್ರದನ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣಿತ. ಅದ ಕಾರಣ ನಮ್ಮ ಮಾರ್ಕೆಟ್ ಏರೈತಂತ ನಾವು ಅನ್ಬೋದ. ಮತ್ತು ಹೋದ ವಾರನಾಗ ಡೊನಾಲ್ಡ್ ಟ್ರಂಪ್ ಅವ್ರದನ್ನು ಕೆಲವೊಂದು ಪಾಸಿಟಿವ್ ಹೇಳಿಕೆ ಭಾರತದ ಬಗ್ಗೆ ಬಂದಿದ್ದು, ಅದ್ರದನ್ನು ಪರಿಣಾಮ ಮಾರ್ಕೆಟ್ ಮ್ಯಾಗ ಕಾಣಿತ. ಅದ ಕಾರಣ ಗ್ರೀನ್ ಅನ್ನ ಐತಿ ಮಾರ್ಕೆಟ್, ಒನ್ ಪರ್ಸೆಂಟ್ಗಿಂತ ಹೆಚ್ಚಿನ ಏರಿ ಕ್ಲೋಸಿಂಗ್ ಕೊಟ್ಟೈತಿ ಈ ವಾರನಾಗ ನಮ್ಮ stock market ಅಂತ ನಾವು ಅನ್ಬೋದ. ಬರೀ ವೀಕ್ಷಕರೇ, ಈಗ ನಾವು ಯು ಎಸ್ ಮಾರ್ಕೆಟ್ ಶುಕ್ರವಾರ ದಿನ ರಾತ್ರಿ ಯಾವ ಥರ ಕ್ಲೋಸಿಂಗ್ ಕೊಟ್ಟಾವ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ಬೋದ, Dow Jones zero point five zero percentage ಬಿದ್ದೈತಿ, S and P five hundred zero point zero five percentage ಬಿದ್ದೈತಿ. ಮತ್ತು ನಾಸ್ಡ್ಯಾಕ್ ನೋಡ್ಬೋದು zero point four four percentage positive ಇತ್ತ. ಡೌ ಜೋನ್ಸ್ ಮತ್ತು S and P five hundred negative ಇದ್ದು ರೀ, ನಾಸ್ಡ್ಯಾಕ್ ಅಷ್ಟೇ ಏರಿತ್ತ. ಓವರ್ ಆಲ್ ನೋಡ್ರ ಮೂರು ಇಂಡೆಕ್ಸ್ಗಳ ಫ್ಲ್ಯಾಟನೇ ಇದ್ದು, ಎಲ್ಲಿ ಓಪನ್ ಆಗಿದ್ದು ಅಲ್ಲೇ ಕ್ಲೋಸಿಂಗ್ ಕೊಟ್ಟಿದ್ದು ಅಂತ ನಾವು ಅನ್ಬೋದ. ಸೋಮವಾರ ನಮ್ಮ ಮಾರ್ಕೆಟ್ ಏರಿ ಓಪನ್ ಆಗೋ ಚಾನ್ಸಸನ್ನು ಭಾಳ ಹೆಚ್ಚೈತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಶುಕ್ರವಾರ ದಿನ ರಾತ್ರಿ ಮಾರ್ಕೆಟ್ ಕ್ಲೋಸ್ ಆಗೋಣ ಒಂದು ನ್ಯೂಸ್ ಬಂತ. ಆ ನ್ಯೂಸ್ ಏನಂತಂದ್ರೆ ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ. ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ಬಂತು ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆಗೋಣ. ಅನುಮಾನ ಎಷ್ಟಿತ್ತಂತಂದ್ರೆ two point one zero percentage ಬರ್ಬೋದಂತ ಅನುಮಾನ ಇತ್ತ. ಬಟ್ ಆ್ಯಕ್ಚುಯಲ್ ಬಂತ ಎಷ್ಟಂತಂದ್ರೆ two point zero seven percentage ಬಂತ. ಅನುಮಾನಕ್ಕಿಂತನೂ ಕಡಿಮೆ ಇನ್ಫ್ಲೇಷನ್ ನಮ್ಮ ದೇಶದ ಬಂದಿದ್ದ ಕಾರಣ ಇದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶದ ಎಕನಾಮಿಗೆ ಪಾಸಿಟಿವ್ ಆಗ್ತೈತಿ. ಅದ ಕಾರಣ ಇದ್ರದ್ದು ಪರಿಣಾಮ ನಾಳೆ ದಿನ ಅಥವಾ ಸೋಮವಾರ ಮಾರ್ಕೆಟ್ ಏರಿನ ಓಪನ್ ಆಗ್ಬೋದಂತ ನನಗೆ ಅನಿಸ್ತೈತಿ. ಅದ ಕಾರಣ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕಾ. ಡೊನಾಲ್ಡ್ ಟ್ರಂಪ್ ಅವರ ನಿನ್ನೆ ಒಂದು ಮತ್ತೊಂದು ಕೆಟ್ಟ ಹೇಳಿಕೆಯನ್ನ ಹೇಳ್ಯಾರ. ಅದೇನಂತಂದ್ರ ಯಾವ್ಯಾವ ದೇಶಗಳು ರಷ್ಯಾದಿಂದ ಆಯಿಲನ್ನು ತಗೋತಾವ ಅವು ದೇಶಗಳ ಮ್ಯಾಗ ನ್ಯಾಟೋ ಕಂಟ್ರಿಗಳ ಸ್ಯಾಂಕ್ಷನ್ಗಳನ್ನ ಹಚ್ಚ್ರಿ ಅಂತ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರ ನಿನ್ನೆ ಟ್ವೀಟ್ ಮಾಡಿ ಹೇಳ್ಯಾರ. ಅದ ಕಾರಣ ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಬಟ್ ಬೇರೆ ಥರ ನೋಡಕ್ಕೆ ಹೋದ್ರೆ ಒಂದು ಪಾಸಿಟಿವ್ನ ಅಂತ ನನಗೆ ಅನಿಸ್ತೈತಿ. ಯಾಕಂತಂದ್ರೆ ಮೊದಲು ಡೊನಾಲ್ಡ್ ಟ್ರಂಪ್ ಅವರ ರಷ್ಯಾದಿಂದ ಆಯಿಲ್ ಇಂಡಿಯಾನ ಬಾಯ್ ಮಾಡ್ತೈತಿ, ಇಂಡಿಯಾಗನ ಟಾರ್ಗೆಟ್ ಭಾಳ ಮಾಡತ್ತಿತ್ತ. ಬಟ್ ಓವರ್ ಆಲ್ ಈಗ ಯಾವ್ಯಾವ ದೇಶಗಳ ರಷ್ಯಾದಿಂದ ಆಯಿಲ್ ತೊಗೋತಾವ ಎಲ್ಲ ಕಡೆನೂ ಟಾರ್ಗೆಟ್ ಮಾಡತ್ತಾರ. ಅದ ಕಾರಣ ಪಾಸಿಟಿವ್ ಅಂತ ಅನ್ಬೋದ. ಬಟ್ ಇದ್ರದನ್ನು ಸ್ವಲ್ಪ ಪೆಟ್ ಸೋಮವಾರ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೋ ಸಂಭಾವನೆ ಹೆಚ್ಚೈತಿ. ಬಟ್ ಇನ್ಫ್ಲೇಷನ್ ಡೇಟಾ ಏನು ಚಲೋ ಬಂದಿತ್ಲ ರೀ, ಅದ್ರ ಕಾರಣ ಇದ್ರದೇನೆ ಅಷ್ಟು ಹೆಚ್ಚು ಪ್ರಭಾವ ಇರಂಗಿಲ್ಲ ಈ ನ್ಯೂಸ್ ಅಂತ ನನಗನಿಸ್ತೈತಿ. ಈಗ ಬರೀ F I D I's data ನೋಡೋಣ. ನೋಡ್ಬೋದು, ಎಫ್ ಐಸ್ ಒಂಬತ್ತು ಸಾವಿರದ ಎರಡು ನೂರ ನಲ್ವತ್ನಾಲ್ಕು ಕೋಟಿ ಸೆಲ್ಲಿಂಗ್ ಮಾಡ್ಯಾರ ಒಂದು ಸೆಪ್ಟೆಂಬರ್ದಿಂದ ಹನ್ನೆರಡು ಸೆಪ್ಟೆಂಬರ್ ತನಕ. ಬಟ್ ಡಿ ಐಸ್ ಮೂರು ಪಟ್ಟು ಬೈಯಿಂಗ್ ಮಾಡ್ಯಾರ, ಇಪ್ಪತ್ತೇಳು ಸಾವಿರದ ಒಂದೂರ ನಲ್ವತ್ತೇಳು ಕೋಟಿದ ಬೈಯಿಂಗ್ ಮಾಡ್ಯಾರ. ಎಫ್ ಐಸ್ ಸೆಲ್ಲಿಂಗ್ ಮಾಡತ್ತಾರ, ಇದೊಂದು ನೆಗೆಟಿವ್ನ ಪಾಯಿಂಟ್ ಅನ್ಬೋದ. ಯಾವಾಗಿನ ತನಕ ಎಫ್ ಐಸ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಹೊಳ್ಳಿ ಬರಂಗಿಲ್ಲ, ಅವಾಗಿನ ತನಕ ನಮ್ಮ market new all time high ಹೊಡೆಯೋದ ಸಂಭಾವನೆ ಭಾಳ ಕಡಿಮೆ ಇರ್ತೈತಿ. ಅದ ಕಾರಣ ಎಷ್ಟಾಗ್ತೈತೆ ಅಷ್ಟು ಜಲ್ದಿ ಎಫ್ ಐ ಸೆಲ್ಲಿಂಗ್ ನಿಂತ್ರನ ಬೆಸ್ಟ್ ಅಂತ ನನಗನ್ನಿಸ್ತೈತಿ. nifty ಕರೆಂಟ್ ಪ್ರೈಸ್ ನೋಡ್ಬೋದು, ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಐತಿ. ಇಪ್ಪತ್ತೈದು ಸಾವಿರದ ಒಂದುನೂರ ಐವತ್ತೊಂದು ರೆಸಿಸ್ಟೆನ್ಸ್ ಐತ್ರಿ. ಅದನ್ನು ನಾನು ಬ್ರೇಕ್ ಮಾಡಿ ಏನ್ರ ಮ್ಯಾಗ ಹೋತಂತಂದ್ರೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓವರ್ ಆಲ್ ಮಾರ್ಕೆಟ್ ಪಾಸಿಟಿವ್ನ ಐತಿ. ಮೇನ್ ಏನಂತಂದ್ರೆ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಬಂದೈತಿ, ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದು. ಬ್ಯಾಂಕ್ nifty ದು ಕರೆಂಟ್ ಪ್ರೈಸ್ ಐವತ್ತೈದು ಸಾವಿರ ಮ್ಯಾಗ ಬಂದೈತ್ರಿ. ಐವತ್ತೈದು ಸಾವಿರ ಮ್ಯಾಗ ಇರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಬ್ಯಾಂಕ್ nifty ನು. ಈಗ ಬರೀ ಕ್ರೂಡ್ ಆಯಿಲ್ ಪ್ರೈಸ್ ನೋಡೋಣ. ಕ್ರೂಡ್ ಆಯಿಲು ನೋಡ್ಬೋದಾ, ಸ್ವಲ್ಪ ಗ್ರೀನ್ನಾಗ ತೋರ್ಸಾತೈತಿ ಇವತ್ತು. ಕ್ರೂಡ್ ಆಯಿಲು ನೋಡ್ರ ವೀಕ್ಷಕರೇ, ಎಪ್ಪತ್ತು ಡಾಲರ್ ಕಡಿಮೆನೇ ಐತಿ. ಬಟ್ ಬ್ರೆಂಟ್ ಕ್ರೂಡ್ ಆಯಿಲ್ ನಾವೇನು ಭಾರತ್ನಾಗ ಯೂಸ್ ಮಾಡ್ತೇವೆ, ಇದು ವೀಕ್ಷಕರೇ ಸ್ವಲ್ಪ ಹೆಚ್ಚಾಗೈತೆ ಅಂತ ಅನ್ಬೋದು. Price sixty six point nine nine ವೀಕ್ಷಕರೇ Brent crude oil current price ನಡೆದೈತಿ ಅಂತಂದ್ರೆ ಸಿಕ್ಸ್ಟಿ ಸೆವೆನ್ ಡಾಲರ್ ನಡೆದೈತೆ ಪರ್ ಬ್ಯಾರಲ್ ಅಂತ ನಾವು ಅನ್ಬೋದ. ಸ್ವಲ್ಪ ತುಟ್ಟ ಐತ್ರಿ. ಮತ್ತು W T I crude oil ನೋಡ್ಬೋದು, ಸಿಕ್ಸ್ಟಿ ಟೂ ಸಮೀಪ ಟ್ರೇಡ್ ಆಗತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ಸ್ವಲ್ಪ ಏರೈತಿ, ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಗೋಲ್ಡ್ ಪ್ರೈಸ್ ನೋಡ್ರೆ ಗೋಲ್ಡನ್ನು ನೋಡ್ಬೋದು, ಹತ್ತು ಗ್ರಾಮ್ ಗೋಲ್ಡ್ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರೈಸ್ ಒಂದು ಲಕ್ಷ ಹದಿಮೂರು ಸಾವಿರದ ಮ್ಯಾಗ ಹೋಗೈತಿ. ಗೋಲ್ಡನ್ನು ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ಗೋಲ್ಡ್ ಏರಾಕ ಹಲವಾರು ಕಾರಣಗಳಿದಾವೆ. ಅದರ ಮೇನ್ ಕಾರಣ ಏನಂತಂದ್ರೆ ಜಿಯೋ ಪೊಲಿಟಿಕಲ್ ಟೆನ್ಷನ್. ಮತ್ತು ವೀಕ್ಷಕರು, ಇದು ಟೆರಿಫ್ ಆದಿದ್ದರಿಂದ ಏನು stock market ಬೀಳತೈತಿ. stock market ಯಾವಾಗಿನ ತನಕ ಬೀಳ್ಕೊಂಡಿರ್ತೈತಿ ಅವಾಗಿನ ತನಕ ಗೋಲ್ಡ್ ಏರ್ಕೊಂತಾನೆ ಹೋಗ್ತೈತಿ. ಅದ ಕಾರಣ ಗೋಲ್ಡನ್ನು ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ ಅಂತ ನಾವು ಅನ್ಬೋದು. ಡಾಲರ್ ನೋಡ್ರ ನೋಡ್ಬೋದು, one dollar is equal to eighty eight point two seven ನಡ್ದೈತಿ. Dollar strong ಆಗತೈತಿ, ರುಪೀಸ್ ವೀಕ್ ಆಗತೈತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. ಮತ್ತು ನಾವು ಯು ಎಸ್ ಡಾಲರ್ ಇಂಡೆಕ್ಸ್ ನೋಡ್ರ ನೋಡ್ಬೋದು, ಡಾಲರ್ ಇಂಡೆಕ್ಸನ್ನು ಹಂಡ್ರೆಡರ್ ಕೆಳಗನ ಐತಿ, ನೈಂಟಿ ಸೆವೆನ್. ಇದು ಚಲೋನ ಅಂತ ನಾವು ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಮತ್ತು ಹತ್ತು ವರ್ಷದ ನಾವು ಯು ಎಸ್ ಟ್ರೆಜರಿ ಈಲ್ಡನ್ನು ನೋಡ್ರೆ ಇದು ಫೋರ್ ಪರ್ಸೆಂಟೇಜ್ ಸಮೀಪನ ಐತಿ. ಇದನ್ನು ವೀಕ್ಷಕರೇ ಯಥಾಸ್ಥಿತಿ ಐತಿ. ಆದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿಟ್ಕಾಯಿನನ್ನು ನೋಡ್ರೆ ನೋಡ್ಬೋದು, ಬಿಟ್ಕಾಯಿನ್ ಸ್ವಲ್ಪ ಡೌನ್ ನೋಡ್ದೈತಿ ಇವತ್ತು. ಬಟ್ ಬಿಟ್ಕಾಯಿನನ್ನು ಒಂದು ಲಕ್ಷದ ಹದಿನೈದು ಸಾವಿರ ಡಾಲರ್ ಮ್ಯಾಗನ ಐತಿ. ಮತ್ತು ನಾವು ಮುಂದಿನ ವಾರ ಯಾವುದ್ರೆ ಹಾಲಿಡೇ ಐತಿ ಅಂತಂದ್ರೆ ನೋಡ್ರ, ಮುಂದಿನ ವಾರ ಯಾವುದು ಹಾಲಿಡೇ ಇಲ್ರಿ. ಡೈರೆಕ್ಟ್ ಈಗ ಹಾಲಿಡೇ ಗಾಂಧಿ ಜಯಂತಿಗೆನ ಐತಿ. ವೀಕ್ಷಕರೇ, ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲಾಗಿ ನಿಮಗೆ ಗುರ್ತಾ ಇರ್ಬೋದಾ. ಈ ವಿಡಿಯೋ ಚಲೋ ಅನ್ಸಡಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.